ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಆ ಮೇನ್ ಏನಂದ್ರ ನನ್ನ ಒಂದಿಷ್ಟು ಮಂದಿ ಹೇಳಿದ್ರ ಹೊಸ ಕುರಿ ಫಾರಂ ಸಾಕುವವರು ಫೋನ್ ಮಾಡಿ, ಸರ್ ರುಟೀನ್ ಡೈಲಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಏನ್ ಹಾಕ್ಬೇಕು ಅನ್ನೋದು ಒಂದಿಟ್ಟು ಕನ್ಫ್ಯೂಸ್ ಆಗತೈತಿ, ಅದನ್ನ ಒಂದ್ ಸ್ವಲ್ಪ ಹೇಳ್ರಿ ಅಂತೇಳಿ ವಿಡಿಯೋನು ಮಾಡಿ ತೋರಿಸ್ತೇನೆ ನಿಮ್ಗೆ, ವಿಡಿಯೋನು ಹಾಕ್ತೇನೆ, ಈಗ ಬಾಯಿಲೇನು ಹೇಳ್ತೇನೆ ಕೇಳ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಒಂದು ಫೀಲ್ಡ್ ಕೊಡ್ರಿ. ಫೀಲ್ಡ್ ಕೊಟ್ಟ ಮೇಲೆ ಎರಡು ಒಣ ಹೊಟ್ಟು ಕೊಡ್ರಿ. ಒಣ ಹೊಟ್ಟು ಕೊಟ್ಟ ಮೇಲೆ ಒಂದ್ ಸ್ವಲ್ಪ ರೆಸ್ಟ್ ಬಿಡ್ರಿ, ಒಂದಿಟ್ಟು ಡೈಜೆಷನ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಹೊಳ್ಳಿ ಏನಂದ್ರ ಮೂರ್ ಗಂಟೆ ಸುಮಾರ ನಿಮ್ಮ ಹತ್ರ ಸೈಲೇಜ್ ಇದ್ರ ಸೈಲೇಜ್ ಕೊಡ್ರಿ, ಇಲ್ಲ ಹಸಿ ಮೇವು ಇದ್ರ ಒಂದ್ ಟೈಮ್ ಹಸಿ ಮೇವು ಕೊಡ್ರಿ. ಆಮೇಲೆ ಸಾಯಂಕಾಲ ಮತ್ತೆ ಫೀಡ್ ಕೊಡುದು, ಲಾಸ್ಟಿಗೆ ಒಂದು ಹೊಟ್ಟು ಕೊಟ್ಬಿಟ್ಟು ಕ್ಲೋಸ್ ಮಾಡುದು. ಇದು ಒಂದು ಡೈಲಿ ರೂಟೀನ್ ಇದೆ. ಎರಡ್ ಸಲ ಫೀಡ್ ಆತ. ಮೇವು ಎಷ್ಟ್ ಸಲ ಆತು? ಒಣ ಹೊಟ್ಟೆ ಎರಡ್ ಸತಿ, ಒಂದ್ ವೇಳೆ ಹಸಿ ಹೊಟ್ಟೆ ಅಥವಾ ಏನು ಸೈಲೇಜ್, ಸಾಯಂಕಾಲ ಒಂದ್ ಹೊಟ್ಟೆ ಒಣ ಹೊಟ್ಟೆ. ನಿಮ್ಗೆ ಟೋಟಲ್ ಒಣ ಹೊಟ್ಟೆ ಮೂರ್ ಸಲ ಆತ. ಆಮೇಲೆ ಎರಡ್ ಸಲ ಫೀಡ್ ಆತ. ಒಂದ್ ಸಲ ನೀವು ಸೈಲೇಜರ್ ಕೊಡ್ರಿ, ಇಲ್ಲತಂದ್ರ ಹಸಿ ಮೇವರ ಕೊಡ್ರಿ. ನಾ ಕೊಡೋ ರೂಟೀನ್ ನಿಮ್ಗೆ ಹೇಳಾಕ್ತೇನೆ. ಅಂದ್ರ ನಮ್ ಗೆಳೆಯರು ಹೇಳಿದ್ದಕ್ಕಾಗಿ, ನನ್ಗೆ ಎಷ್ಟೋ ಜನ ಫೋನ್ ಹಚ್ಚಿದ್ದಕ್ಕಾಗಿ ಈ ವಿಡಿಯೋ. ಹ್ಮ್ ಮೇನ್ ಏನಂದ್ರ ಈಗ ಹೊಸದಾಗಿ ಮಾಡಿದಾರ ಹೆದರುವಂತ ಅವಶ್ಯಕತೆ ಇಲ್ಲ. ಇವಾಗ ಮಳೆಗಾಲ ಕಂಟಿನ್ಯೂ ಬರಾತತಿ, ಬಿಸಿಲು ಅನ್ನೋದಿಲ್ಲ, ಮರಿಗಳು ನೀರ್ ಕುಡಿತಾ ಇಲ್ಲ. ನೀರ್ ಕುಡ್ಲಿಕ್ಕಂದ್ರ ಗ್ರೋತ್ನೆಸ್ ಬರುದಿಲ್ಲ, ಹಪ್ಪಳಿ ಬಡ್ದಂಗ ಅಕ್ಕಾವು. ಆ ನನ್ನ ಮರಿಯನ್ ಅಷ್ಟೇನ ಏನ್ ಪ್ರಾಬ್ಲಮ್ ಇಲ್ಲ, ಯಾಕಂದ್ರ ನನ್ನ ಸುತ್ತಲ ಏನ್ ಮಾಡ್ತಾನ ನಾನು ಆ ಟ್ವೆಂಟಿ ಫೋರ್ ಅವರ್ಸ್ ಹಂಗ ಬಿಸಿಲಿದ್ರಷ್ಟ ಓಪನ್ ಮಾಡಿರ್ತಾನೆ ಗ್ರೀನ್ ಕಟ್ಟಿದ್ದ, ಇಲ್ಲತಂದ್ರ ಪ್ಯಾಕ ಮಾಡಿಬಿಟ್ಟಿರ್ತಾನೆ. ಕ್ಲೈಮೇಟ್ ಒಂದ ರೀತಿ. ಬಟ್ ಹೊಟ್ಟೆ ಏನೈತಲ್ಲ, ಹೊಟ್ಟೆ ಬಿಸಿಲಾಗ ಅದ ಹಾಕಿದಾಗ ಖಡಕ್ ಅನ್ನೋದು ಬರ್ತೈತಿ. ಅದನ್ನ ಕುಡಿಯೋದ್ರಿಂದ ತಿನ್ನೋದ್ರಿಂದ ಏನಾಕತಿ, ನೀರ್ ಕುಡಿತೈತಿ. ಈಗ ಮರಿಗಳು ನೀರ್ ಕಡಿಮೆ ಕುಡಿಯೋದಕ್ಕಾಗಿ ಗ್ರೋತ್ನೆಸ್ ಒಂದ್ ಸ್ವಲ್ಪ ದೊಡ್ಡ ಬರುದಿಲ್ಲ. ಅದಕ್ಕಂತೇಳಿ ಹೆದರಾಕ್ ಹೋಗ್ಬೇಡ್ರಿ. ಒಂದ್ ಹತ್ತು ದಿನ ಹೆಚ್ಚಿಗೆ ಹಿಡಿಯೋದಕ್ಕತಿ ಹಿಡಿಯಬೇಕ, ಏನು ಪ್ರಾಬ್ಲಮ್ ಏನು ಮಾಡಾಕ ದಾರಿ ಇಲ್ಲ ಇದಕ್ಕ ಮಳಿಗೆ. ಆ ಮೇನ್ ಏನಂದ್ರ ನೀರ್ ಕಡಿಮೆ ಕುಡಿದಕ್ಕಾಗಿ ಗ್ರೋತ್ನೆಸ್ ಒಂದ್ ಸ್ವಲ್ಪ ದೌಡ್ ಬರುದಿಲ್ಲ. ಇದೊಂದು ಈ ಟೈಮ್ದಾಗ ಹೇಳ್ಬೇಕಾಗಿದ್ದು ಉದ್ದೇಶ ಈ ಕ್ಲೈಮೇಟ್ನ್ಯಾಗ. ಉಳ್ಕಿದ್ದೇನೈತಲ್ಲಿ ನೀವು ನಾರ್ಮಲ್ ರುಟೀನ್ ನೀವು ಕಂಟಿನ್ಯೂ ಏನ್ ಕೊಡ್ತೀರ ಅದನ್ನ ಕೊಡೋದ, ಅದನ್ನೇನ್ರಿ ಸ್ಕೇಲ್ ಕಡಿಮೆ ಮಾಡಕ್ ಹೋಗ್ಬೇಡ್ರಿ, ಇನ್ನ ಹೆಚ್ಚಿಗೆ ಮಾಡ್ಕೋತವ್ರಿ. ಹಾ, ನನ್ನ ಸಜೆಷನ್ ಏನಂದ್ರ ಈ ಟೈಮ್ದಾಗ ಏನ್ರ ಒಂದಿಟ್ಟು ಸೋಯಾಬೀನ್ ಹ್ಮ್ ಸಿಕ್ರ ಫೀಡ್ ಕೊಡ್ತಿರಲ್ಲ, ಅದ್ರ ಜೋಡಿ ಸೋಯಾಬೀನ್ ಅನ್ನೋದು ಒಂದಿಟ್ಟು ಮಿಕ್ಸ್ ಮಾಡಿ ಹಾಕಿದ್ರಂದ್ರ ಶರೀರದಾಗ ಒಂದಿಟ್ಟು ಹೀಟ್ನೆಸ್ ಅನ್ನೋದು ಜಾಸ್ತಿ ಆಕತಿ. ಆಟೋಮೆಟಿಕ್ ಮರಿ ಏನಂತೀರ ಹಪ್ಪಳ ಹೊಡೆದಂಗ ಆಗೋಲ್ಲ, ಒಂದ್ ಸ್ವಲ್ಪ ಚೇಂಜಸ್ ಆಕಾವಂತ ನನಗೆ. ಯಾಕಂದ್ರೆ ನಾನೀಗ ಪ್ರಾಕ್ಟೀಸ್ ಅಂದ್ರ ನನ್ನ ಫಾರ್ಮ್ನಾಗ ಯೂಸ್ ಮಾಡಿ ನೋಡೀನಿ, ನನಗೇನೋ ರಿಸಲ್ಟ್ ಚಲೋ ಅನ್ಸಾತತಿ, ಅದಕ್ಕಾಗಿ ಹೇಳತ್ತೇನಿ. ಲಾಸ್ಟ್ ವರೆಗೂ ನೋಡಿ ಸಪೋರ್ಟ್ ಮಾಡ್ತಾರಿ. ಜೈ ಹಿಂದ್, ಜೈ ಕರ್ನಾಟಕ. ನೋಡ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಗ್ವಾದ್ಲಿನ ನೀಟಾಗಿ ಸ್ವಚ್ಛ ಮಾಡ್ಕೊಂಡ್ರೆ ಡಸ್ಟ್ ಅದು ಇರಬಾರ್ದು, ಯಾಕಂದ್ರೆ ಪೀಡ್ ಹಾಕುವಾಗ. ಈಗ ನೋಡ್ರಿ ಮರಿಗಳು ಹೆಂಗೆ ನಿಂತಾವ, ಮೇಯ್ಬೇಕು ಈಗವ, ಯಾಕಂದ್ರೆ ಪೀಡ್ ಹಾಕ್ಬೇಕಾಗೈತಿ. ಗ್ವಾದ್ಲಿ ಈ ರೀತಿ ಸ್ವಚ್ಛ ಮಾಡ್ಕೋಬೇಕು, ಡಸ್ಟ್ ಅನ್ನೋದು ಇರಬಾರ್ದು, ಯಾಕಂದ್ರೆ ಡಸ್ಟ್ ಅನ್ನೋದಿದ್ರೆ ಕೆಮ್ಮುಗಳು ಶುರು ಆಕ್ಕಾವ. ಈಗ ನೋಡ್ರಿ ಅದೊಂದು ಮರಿ ಕೆಮ್ಮ ಆತತಿ ಈಗ, ಅದಕ್ಕೂ ಔಷಧ ಹಾಕಿದ್ನಿ ರಾತ್ರಿ. ಈ ರೀತಿ ಗ್ವಾದ್ಲಿ ಸ್ವಚ್ಛ ಮಾಡ್ಕೋರಿ, ಆಮೇಲೆ ಪೀಡ್ ಹಾಕ್ರಿ. ಈಗ ನೋಡ್ರಿ ಪೀಡ್ ಹಾಕಿನಿ. ಈ ರೀತಿ ಪೀಡ್ ಹಾಕಿದಾಗ ತಿನ್ಬೇಕು ಎಲ್ಲ. ನೋಡ್ರಿ ಹೆಂಗೆ ನೀಟಾಗಿ ತಿನ್ನತ್ತಾವ. ಎಲ್ಲ ಮರಿ ಹಿಂಗೆ ತಿನ್ಬೇಕ. ಮೇನ್ ಇರುದ ಈಗ ಯಾಕ ಪೀಡ್ ಹಾಕಿದಾಗ ವಾಚ್ ಮಾಡ್ಬೇಕು, ಮರಿಗಳು ಯಾವ ತಿನ್ನತ್ತಾವು ಯಾವ ತಿನ್ನಾಕತ್ತಿಲ್ಲ, ಏನರ ಪ್ರಾಬ್ಲಮ್ ಇದ್ರೆ ತಿನ್ನುವುದಿಲ್ಲ. ಇದೇ ಟೈಮ್ದಾಗ ನೋಡಿದ್ರೆ ನಿಮಗೆ ಮರಿ ಯಾವ ತೊಂದ್ರೆ ಅದಾವು, ಎಲ್ಲಿ ಹೆಲ್ದಿ ಅದಾವಿಲ್ಲೋ ಅನ್ನೋದು ನಿಮ್ಗೆ ಈಗ ಗೊತ್ತಾಗೋದು.
ನೀವು ಫೀಡ್ ಹಾಕಿದಾಗ ಅಬ್ಸರ್ವೇಷನ್ ಮಾಡಿದ್ರೆ ಏನೋ ಮರಿಗಳೊಳಗೆ ತೊಂದ್ರೆ ಇದ್ರೆ ಈಗ ಕಂಡು ಹಿಡ್ಯಾಕ ಕರೆಕ್ಟ್ ಟೈಮ್. ಯಾಕಂದ್ರೆ ಫೀಡ್ ತಿನ್ನೋಕೆಲ್ಲ ಮರಿ ಬರತ್ತಾವ. ಭಾಳ ಜೋರು ಏನೋ ಪ್ರಾಬ್ಲಮ್ ಇದ್ದಿದ್ದು ಮರಿ ಅಷ್ಟೇ ಬರೋದಿಲ್ಲ. ಈಗ ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೆ ಬಂದು ತಿಂತಾವೆ, ಬಟ್ ಜಾಸ್ತಿ ಪ್ರಾಬ್ಲಮ್ ಇದ್ದಿದ್ದು ಬರೋದೇ ಇಲ್ಲ. ಎದ್ದು ಫೀಡ್ ಹಾಕಿದ್ರು ಬರೋಲ್ಲ, ಏನು ಹಾಕಿದ್ರು ಬರೋದಿಲ್ಲ. ಈಗ ಚಂದಾಗಿ ಅಬ್ಸರ್ವೇಷನ್ ಮಾಡ್ಕೋಬೇಕು. ಈಗ ನೋಡ್ರಿ ನನ್ನ ಮರಿ ಹೆಂಗೆ ಮಿಂಚಾಕತ್ತಾವ, ಹೆಂಗೆ ಕಾಣಕತ್ತಾವ. ಯಾಕಂದ್ರೆ ನಾ ಹೇಳಿದ್ದು ನಿಮ್ಗೆ ಮಳೆಗಾಲದಾಗ ಒಂದು ಈಟ್ ಸೋಯಾಬೀನ್ ಮಿಕ್ಸ್ ಮಾಡಾಕತ್ತೇನೆ. ಸ್ವಲ್ಪ ಪೀಡ್ನ್ಯಾಗ ಇರ್ತೈತಿ, ಬಟ್ ನಾವು ಅಡಿಷ್ನಲ್ ಒಂದು ಈಟ್ ಮಿಕ್ಸ್ ಮಾಡತ್ತೇನೆ. ಅದಕ್ಕೆ ಶರೀರದಾಗ ಹೀಟ್ನೆಸ್ ಅನ್ನೋದು ಹೀಟ್ ಜಾಸ್ತಿ ಆಗಾಕತ್ತಿ, ಇದಕ್ಕೆ ಇಂಪ್ರೂವ್ಮೆಂಟ್ ಆಗೈತಿ.
ಪೀಡ್ ಆದ ತಕ್ಷಣ ತೊಗರಿ ಹೊಟ್ಟು ಕೊಡ್ತೇನೆ ರೀ ನಾನು. ತೊಗರಿ ಹೊಟ್ಟು ಕೊಟ್ಟೇನಿ. ತೊಗರಿ ಹೊಟ್ಟು ಹಂಗೆ ಪೀಡ್ ಥರನ ತಿಂತಾವೆ ನಾನು ಮಾತ್ರ ಮರಿ, ಯಾವ ಹಿಂದೆ ಸರ್ದು ನಿಂದ್ರುದಿಲ್ಲ. ತೊಗರಿ ಹೊಟ್ಟು ತೊಗರಿ ಹೊಟ್ಟು ಹಾಕೋದ್ರಿಂದ ನನಗೇನು ಲಾಭ ಐತಂದ್ರೆ, ನೀರು ನಿಮ್ಗೆ ಟಬ್ನ್ಯಾಗ ತೋರಿಸ್ತೇನೆ ಈಗ ಖಾಲಿ ಮಾಡಿರ್ತಾವೆ ತೊಗರಿ ತಿಂದ ತೊಗರಿ ಹೊಟ್ಟು ತಿಂದಮೇಲೆ ನೀರು ಜಾಸ್ತಿ ಕುಡಿಯಾಕೆ ಹಸ್ತೈತಿ. ಇದರಿಂದ ಇದು ಒಂದೀಟು ಮರಿಗಳು ನೀರು ಕುಡ್ಲಿಕ್ಕಂದ್ರೆ ತೊಗರಿ ಹೊಟ್ಟು ಯೂಸ್ ಮಾಡಿದ್ರೆ ನೀರು ಕನ್ಫರ್ಮ್ ನೀರು ಕುಡಿಯತ್ತಾವ. ಬೆಳಗಿನ ಟೈಮ್ ಕುಡಿದ್ರೆ ನಮ್ಗೆ ಎಷ್ಟೋ ಸಮಾಧಾನ ಆಕತಿ. ನಮ್ಮ ಬಲರಾಮ್ ಮಾತ್ರ ಇನ್ನೂ ಪೀಡ್ ಖಾಲಿ ಮಾಡಿಲ್ಲ. ಇವೆಲ್ಲ ಪೀಡ್ ಖಾಲಿ ಮಾಡಿ ತೊಗರಿ ಹೊಟ್ಟು ಹಾಕೇನಿ ಅವಕ್ಕೆ. ತೊಗರಿ ಹೊಟ್ಟು ತಿನ್ನಾಕತ್ತಾವು ನೋಡ್ರಿ. ಗ್ವಾದ್ಲಿ ಖಾಲಿ ಮಾಡಿದ್ವು ತೊಗರಿ ಹೊಟ್ಟಿಂದ. ಈ ರೀತಿ ಲಾಸ್ಟಿಗೆ ಕಡ್ಡಿ ಅಷ್ಟೇ ಉಳಿಸಿರ್ತಾವೆ ನನ್ನ ಮರಿ. ಮತ್ತು ರೆಸ್ಟ್ ಮಾಡಾಕತ್ತಿದ್ದು. ನೀರಿನ ಟಬ್ಬು ತೋರ್ಸಬೇಕ ನಿಮ್ಗೆ. ನೋಡ್ರಿ, ಇಲ್ಲೇ ನೀರಿನ ಟಬ್ ಪೂರ ಖಾಲಿ ಆಗೈತಿ ತೊಗರಿ ಹೊಟ್ಟಿನಿಂದ. ನೀರು ಹೊಳ್ ಪೀಡು ತೊಗರಿ ಹೊಟ್ಟು ಆಗುತ್ತಿಲ್ಲ ಅಂದ್ರೆ ಈಗ ನೋಡ್ರಿ ಶೇಂಗಾ ಹೊಟ್ಟಿದ, ಶೇಂಗಾ ಹೊಟ್ಟು ಕೊಡಾಕತ್ತೇನಿ. ಮತ್ತು ನೀರು ತುಂಬಿಸಿ ಶೇಂಗಾ ಹೊಟ್ಟು ಕೊಡಾಕತ್ತೇನಿ. ಶೇಂಗಾ ಹೊಟ್ಟು ತಿಂದ್ಮೇಲೆ ಒಂದು ಸ್ವಲ್ಪ ನೀರು ಕುಡಿತೈತಿ. ಸ್ವಲ್ಪ ನೀರಿನ ಪ್ರಮಾಣ ಕುಡಿಸ್ಬೇಕಂದ್ರೆ ನಮ್ಮಂತಕ್ಕೂ ಡ್ರೈ ಆ ರೀತಿ ಕೊಡ್ಬೇಕು ನಾವು ಶರೀರದಾಗ. ಅದಕ್ಕೆ ನೀರು ಕುಡಿಯೋ ಅವಶ್ಯಕತೆ ಬೀಳುವಂಗೆ ನಾವು ಮಾಡ್ಬೇಕು. ಅವಾಗ ಅವು ಆಟೋಮೆಟಿಕ್ ನೀರು ಕುಡಿತಾವೆ. ಈಗ ನೋಡ್ರಿ ನಾನು ಶೇಂಗಾ ಹೊಟ್ಟು ಹೆಂಗೆ ತಿನ್ನತ್ತಾವ ನನ್ನ ಮರಿಗಳು. ಏನಿಲ್ಲ, ಅಬ್ಸರ್ವೇಷನ್ ಮಾಡ್ಬೇಕು ನಾವು ಯಾವ ಟೈಮ್ದಾಗ ಏನು ಕೊಡ್ಬೇಕು ಅನ್ನೋದು ನಮ್ಮ ಹತ್ರ ಬ್ಯಾರೆದಾರು ಹೇಳೋದು. ಈಗ ನಾ ಹೇಳೇನಂತೇಳಿ ಇದನ್ನೂ ವಿಚಾರ ಅಲ್ಲ, ನಿಮ್ಮ ಏರಿಯಾದ ನಿಮ್ಮ ಕ್ಲೈಮೇಟ್ ಆ ಪ್ರಕಾರ ನೀವು ಹೊಂದಿಸ್ಕೋಬೇಕು. ನೋಡ್ರಿ ಈಗ ಎರಡು ಹೊಟ್ಟು ತಿಂದು ಹೆಂಗೆ ರೆಸ್ಟ್ ಮಾಡಾಕತ್ತಾವ ಮರಿಗಳು. ಈಗ ನಾ ಮಧ್ಯಾಹ್ನ ಇನ್ನು ಕ್ಲೋಸ್ ಮಾಡ್ತೇನೆ, ಅಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ಆತೀಗ ಇನ್ನು ಕ್ಲೋಸ್ ಮಾಡ್ತೇನೆ. ಆಮೇಲೆ ಇನ್ನು ಸಾಯಂಕಾಲ ಮೂರು ಗಂಟೆಗೆ ಇನ್ನು ಮೊದ್ಲಕ್ಕೆ ಸೈಲೇಜ್ ಕೊಡ್ತಿದ್ನಿ, ಈಗ ಹಸೆ ಮೇವು ಕೊಡಾತೇನೆ. ರೆಸ್ಟ್ ಮಾಡಾಕತ್ತಾವ ಈಗ ನಾನು ಮರಿ. ಯಾಕಂದ್ರೆ ಎಲ್ಲ ಮೆಲಕ್ಕೆ ಹಾಕ್ಬೇಕು, ಅವಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಈ ಟೈಮ್ದಾಗ. ಮರಿಗಳು ರೆಸ್ಟ್ ಮಾಡಾಕತ್ತಾವು. ಈಗ ಮಧ್ಯಾಹ್ನ ಮರಿಗಳು ಒಳಗಿನೂ ರೆಸ್ಟ್ ಮಾಡಾಕತ್ತಾವು. ನಮ್ಮ ಬಲರಾಮನ ವಾಕಿಂಗ್ ಮಾಡ್ಸಾಕತ್ತೇನಿ. ಯಾಕಂದ್ರೆ ನನಗೆ ಈಗ ಟೈಮ್ ಸಿಗ್ತೈತಿ, ಬೆಳಿಗ್ಗೆ ಸಿಗುವುದಿಲ್ಲ. ಮಧ್ಯಾಹ್ನ ಅದಕ್ಕೊಂದಿಟ್ಟು ಪ್ರಾಕ್ಟೀಸು, ವಾಕಿಂಗ್, ಎಕ್ಸಸೈಸು ಎಲ್ಲ ಮಾಡಿಸ್ತೇನೆ. ಇದ್ರ ಹೆಸ್ರು ಮಾತ್ರ ಬಲರಾಮ್ ಅಂತ ಇಟ್ಟೇನ್ರಿ. ಯಾಕಂದ್ರೆ ನಮ್ಮ ಎಲ್ಲ ಗೆಳೆಯರ ಬಳಗ ಹೇಳಿದ್ರೆ ಬಲರಾಮ್ ಅಂತಿಡ ಕರೆಕ್ಟ್ ಐತಿ, ಇದಕ್ಕೆ ಮ್ಯಾಚ್ ಆಗುವಂಗೆ, ರ್ಯಾವ್ಸಿನೂ ಹಂಗೆ ಐತಿ, ಮುಂದೆ ಹೆಸರು ಮಾಡುವಂಗೆ ಐತಿ ಅಂಥೇಳಿ. ಮಧ್ಯಾಹ್ನ ಒಂದಿಟ್ಟು ಟೈಮ್ ಸಿಗ್ತೈತಲ್ಲ, ಒಂದು ಸ್ವಲ್ಪ ಅದ್ರ ಜೋಡಿ ಟೈಮ್ ಪಾಸ್ ಹೊಳ್ಳಿ ಅದಕ್ಕೊಂದಿಟ್ಟು ರ್ಯಾಶ್ ಮಾಡಕ್ಕಂತೇಳಿ ಒಂದಿಟ್ಟು ಕಾಡ್ತೇವೆ ಈ ರೀತಿ.
ಮರಿ ಮಾತ್ರ ಐತ್ರಿ ಒಗಾತೆ, ರ್ಯಾಸಿನೂ ಐತಿ. ನೋಡೋಣ ಮುಂದೆ ಏನೈತಿ ಇದರ ಭವಿಷ್ಯ ಅನ್ನೋದು ನೋಡ್ಬೇಕಿನ್ನ. ಏನಿಲ್ಲ, ಪ್ರಯತ್ನ ಪಡ್ಬೇಕು. ಇವಾಗ ನಾನು ಚಾರ್ಲಿಗೆ ಲಕ್ಕಿಗೆ ಎಲ್ಲ ಪ್ರಯತ್ನ ಪಡ್ತೇನಲ್ಲ, ಅದೇ ರೀತಿ ಇದಕ್ಕೊಂದು ಮಧ್ಯಾಹ್ನ ಟೈಮ್. ಈಗ ನೋಡ್ರಿ ಸಾಯಂಕಾಲ ಮೂರು ಗಂಟೆ ಆಯ್ತು. ಹಸಿ ಮೇವು ಕೊಡಾಕತ್ತೇನೆ ನಾನು. ಮೊದ್ಲಕ್ಕೆ ಸೈಲೇಜ್ ಕೊಡ್ತಿದ್ನಿ, ಇವಾಗ ಒಂದು ಅರ್ಧ ಎಕರೆ ಹಸಿ ಮೇವು ಹಾಕಿದ್ದಕ್ಕೆ ಹಸಿ ಮೇವು ಕೊಡಾಕತ್ತೇನೆ. ಒಂದು ಟೈಮ್ ಅಷ್ಟೇ ಮಾತ್ರ ಯೂಸ್ ಮಾಡ್ತೇನೆ ಹಸಿ ಮೇವು, ಕಂಟಿನ್ಯೂ ಆಗಿ ಕೊಡೋದಿಲ್ಲ ಐತೆ ಅಂತೇಳಿ. ಒಂದು ಟೈಮ್ ಅದಕ್ಕೂ ಒಂದು ಏನೋ ಚೇಂಜ್ ಅಂತೇಳಿ ಕೊಡ್ತಿರ್ತೇನೆ. ನಮ್ಮ ಬಲರಾಮು ತಿನ್ನಾಕತ್ತಾನ. ಸೈಲೇಜ್ ಮಾತ್ರ ಬೆಸ್ಟ್ ರೀ, ಹಸಿ ಮೇವು ಇರ್ಲಿಕ್ಕಂದ್ರೆ ಸೈಲೇಜ್ ಕೊಡ್ದು ಬಿಟ್ರೆ. ಬಟ್ ನಾ ಹಾಕಿದ್ನಿ, ಅದಕ್ಕೋಸ್ಕರ ಹಸಿ ಮೇವು ಕೊಡಾಕತ್ತೇನೆ. ಈಗ ರಾತ್ರಿ ಆತ ನೋಡ್ರಿ, ಪೀಡ್ ತಿನ್ನಾಕತ್ತಾವ ಈಗ. ರಾತ್ರಿ ಅಂದ್ರೆ ಪೀಡ್ ಕೊಟ್ಟ ಮೇಲೆ ಆಮೇಲೆ ಹೊಟ್ಟು ಹಾಕಿನ ಈಗ ಲೈಟು ಹಚ್ಚೇನಿ ನೋಡ್ರಿ. ಇನ್ನು ಕ್ಲೋಸ್ ಮಾಡ್ಬೇಕು, ಯಾಕಂದ್ರೆ ಇನ್ನು ಇನ್ನು ನಾಳೆ ಬೆಳಿಗ್ಗೆನೇ ಇನ್ನು ರೂಟೀನ್ ಮೊದ್ಲಕ್ಕೆ ಏನು ಸ್ಟಾರ್ಟ್ ಮಾಡಿದ್ನಲ್ಲ ಅದ ರೂಟೀನ ನಾಳೆ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಕತಿ. ಲಾಸ್ಟ್ ಹೊಟ್ಟು ಕೊಟ್ಟ ಕೈ ಬಿಟ್ಬಿಡ್ತಾನೆ, ಯಾಕಂದ್ರೆ ಒಂದು ಹತ್ತು ಗಂಟೆ ಮಟ್ಟ ಇದು ತಿಂತತಿ, ಆಮೇಲೆ ರೆಸ್ಟ್ ಮಾಡ್ತತಿ. ಏನಾರು ರಾತ್ರಿ ತಿನ್ಬೇಕು ಅನ್ನಿಸ್ತಿದ್ರು ಗ್ವಾದ್ಲ್ಯಾಗ ಇದ್ದೇ ಇರ್ತತಿ, ತಿಂತಾವೆ. ಇನ್ನು ನನ್ನ ಜವಾರಿ ಕೋಳಿ ಬಗ್ಗೆ ಹೇಳಬೇಕು ನಿಮಗೆ. ಇದರಿಂದ ನನಗೇನು ಲಾಭ ಅಂದ್ರೆ ಫೀಲ್ಡ್ ಕಾಸ್ಟ್ ಕಡಿಮೆ ಐತಿ, ಮ್ಯಾಲಿಂದ ಏನು ಹಿಕ್ಕಿ ಬಿದ್ದಿರ್ತೈತಲ್ಲ ಅದನ್ನು ಜಾಸ್ತಿ ತಿಂತತಿ. ಒಂದು ಇಪ್ಪತ್ತೈದು ಪರ್ಸೆಂಟ್ ರೊಕ್ಕ ಅಷ್ಟೇ ಖರ್ಚು ಮಾಡೋದು ನಾ ಪೀಡಿಗೆ, ಉಳ್ಕಿದ್ದೆಲ್ಲ ಮ್ಯಾಲಿಂದ ಬಿದ್ದಿದ್ದು ತಿಂತತಿ. ಹೊಳ್ಳೆ ನನಗೇನಂದ್ರೆ ಜಾಗ ವೇಸ್ಟೇಜ್ ಆಗಲಿಲ್ಲ ತಳಗಿಂದ, ಇದರಿಂದನೂ ಇನ್ಕಮ್ ಐತಿ. ಇದರಿಂದ ಅಂದ್ರೆ ಇನ್ಕಮ್ ಅಂದ್ರೆ ತತ್ತಿನೂ ಸೇಲ್ ಮಾಡ್ತೇನೆ, ಹೊಳ್ಳೆ ನನಗೆ ಕೋಳಿ ಬೇಕಂದವ್ರಿಗೆ ಕೋಳಿನೂ ಕೊಡ್ತೇನೆ. ಹೊಳ್ಳೆ ನಾನು ಎರಡು ಡಾಗ್ ಅದ ಅದಾವೆ, ಲಕ್ಕಿ ಮತ್ತು ಚಾರ್ಲಿ, ಅದಕ್ಕೂ ಬೇಕು, ಬಲರಾಮ್ಗೂ ಶುರು ಮಾಡ್ಬೇಕು.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.